ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಈ ರಾಜ್ಯದಲ್ಲಿ ಬಸವಾದಿ ಅಭಿಮಾನಿಗಳು, ಶರಣರು ಇವತ್ತ ಸಂಖ್ಯೆ ಎಷ್ಟಿತ್ತು ಅಂತಂದ್ರೆ ಮೂರು ಕೋಟಿ ಇತ್ತು ಅಂತ ನಾವು ಹೇಳ್ಕೋತಾ ಇದ್ದೇವೆ. ಆದರೆ ಸರ್ಕಾರದ ಲೆಕ್ಕದಲ್ಲಿ ಅರವತ್ತು ಲಕ್ಷಕ್ಕೆ ಬಂದು ಮುಟ್ಟಿದ್ದೇವೆ. ಉಳಿದವ್ರು ಎಲ್ಲಿ ಹೋದರು ಅಂತೇಳಿ ನಾವು ಹುಡುಕ್ಬೇಕಾಗಿದೆ. ಅದಕ್ಕಾಗಿ ಒಂದು ಪ್ರಯೋಗ ಮಾಡಿದ್ದೇವೆ ನಾವೆಲ್ಲರೂ ಹಿರಿಯರು ಕಲ್ತು. ಇವತ್ತು ಆ ಪ್ರಯೋಗ ಯಶಸ್ವಿ ಆಗಿದೆ ಅಂತ ನನಗನ್ನಿಸ್ತದೆ. ಎಲ್ಲ ಒಳಪಂಗಡದವರು ಕೂಡಿ ಮತ್ತು ಕಾಯಕ ಶರಣರು ಎಲ್ಲರನ್ನ ಕೂಡಿಸಿಕೊಂಡು ಇವತ್ತ ಈ ಕಾರ್ಯಕ್ರಮ ಮಾಡಿದ್ದೇವೆ. ಇದು ಮೊದಲೇ ಪ್ರಯೋಗ ಇದೆ. ಮುಂದೆ ಬರತಕ್ಕ ದಿನಗಳಲ್ಲಿ ಬಸವಣ್ಣನವರದೇನು ಕನಸಿತ್ತು ಅದನ್ನು ನನಸು ಮಾಡುವಂತ ಕೆಲಸ ನಾವೆಲ್ಲರೂ ಕಲ್ತು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಇವತ್ತ.